ಇಂದು ಬಬಲೇಶ್ವರ ಪಟ್ಟಣದಲ್ಲಿ ಸಮಸ್ತ ಹಿಂದೂಗಳ ಪರವಾಗಿ ಪಕ್ಷ ಭೇದವನ್ನ ಮರೆತು ಬಂದಿರತಕ್ಕಂಥ ಎಲ್ಲ ಹಿರಿಯರೇ, ತಾಯಂದಿರೇ, ಆತ್ಮೀಯ ಯುವಕ ಮಿತ್ರ ಬಂಧುಗಳೇ, ಆತ್ಮೀಯರೇ, ಇಂದು ಸಭೆ ಉದ್ದೇಶ ಇಷ್ಟೇ. ಈ ಪ್ರತಿಭಟನೆಯ ಉದ್ದೇಶ ಯಾವುದೋ ಒಂದು ಪಕ್ಷದ ವಿರುದ್ಧವಲ್ಲ, ಯಾವುದೋ ಒಂದು ಜಾತಿ ಜನಾಂಗದ ವಿರುದ್ಧವಲ್ಲ, ಹಿಂದುತ್ವದ ನಾಯಕನಾಗಿ ಉತ್ತರ ಕರ್ನಾಟಕದಲ್ಲೇ ತನ್ನ ಏನು ಫೈರ್ ಬ್ರ್ಯಾಂಡ್ ಎಂದೇ ಹೆಸರು ಖ್ಯಾತಿಗೊಂಡಿರ್ತಕ್ಕಂಥ Basanagouda Patil Yatnal ಅವರಿಗೆ ಆದ ನೋವಿನಿಂದ ಮಾಡಿರ್ತಕ್ಕಂಥ ಪ್ರತಿಭಟನೆ ಇದು. ಬಂಧುಗಳೇ, ಆಲೋಚನೆ ಮಾಡಬೇಕು ನಾವೆಲ್ಲರೂ. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಯಾರಾದ್ರೂ ಒಬ್ಬ ಹಿಂದುತ್ವದ ಒಬ್ಬ ಕಾರ್ಯಕರ್ತನಿಗೆ ನೋವಾದ್ರೆ ಯಾವ ರಾಜಕಾರಣಿಯು ಕೂಡ ಅವನ ಮನೆಗೆ ಬಂದು ಕಣ್ಣೀರು ಒರೆಸುವಂತವರಿಲ್ಲ. ಆದ್ರೆ ಬಸನಗೌಡ ಪಾಟೀಲ್ Yatnal ರು, ಬಂಧುಗಳೇ, ವಿಜಯಪುರ ಅಂದ್ರೆ ಇದು ಬರಡು ಏನಂದ್ರೆ ಇವು ಯಾವ ರೀತಿ ನಗರ ಆಗಿತ್ತು ಅಂದ್ರೆ ತುಳಾಪುರ ಅಂತ ಹೆಸರು ಕರ್ಕೊಂಡಿತ್ತು. ಅಂತ ವಿಜಯಪುರವನ್ನ ಇಂದು ರಾಜ್ಯ ಗುರುತಿಸುವಂತೆ ಮಾಡಿದ ನಾಯಕ ಇದ್ರೆ ಅದು ಬಸನಗೌಡ ಪಾಟೀಲ್ Yatnal ರಪ್ಪ. ಆದ್ರೆ ಅಂತ ನಾಯಕನ ನೀವೇನ್ ಮಾಡಿದ್ರಿ? ಇಂದು ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಿದ್ರಿ. ಬಂಧುಗಳೇ, ಆಲೋಚನೆ ಮಾಡ್ಬೇಕು ನಾವೆಲ್ಲರೂ. ಇಂದು ಹಿತ್ತಲದ ಹಂದಿಗಳು ಎದ್ದು ನಿಂತು ಮಾತಾಡ್ತಾ ಇದ್ದಾವೆ. ಏನಂತ? ಬಸನಗೌಡರಿಗೆ ಅನ್ಯಾಯವಾಗಿದೆ. ಯಾವಂದ್ರೆ ನಮ್ಮ ವಿರೋಧನೆ ಇರ್ತಕ್ಕಂಥ ಹಿತ್ತಲದ ಹಂದಿಗಳು ಇನ್ನು ನಮ್ಮ ಹತ್ರ ಬಂದು ಏನ್ ಮಾಡ್ತಾ ಇದ್ದಾವೆ? ಬಸನಗೌಡರಿಗೆ ಅನ್ಯಾಯವಾಗಿದೆ. ಹೈಕಮಾಂಡ್ ಆಲೋಚನೆ ಮಾಡ್ಬೇಕು. ಯಾಕಂದ್ರೆ ಬಸನಗೌಡರಿಗೆ ವಿರೋಧಿಗಳು ಕೂಡ ಬೆನ್ನತ್ತಿದ್ದಾರೆ ಅಂದ್ರೆ ಇವು ಅಂತಿತ್ತ ಗಂಡಲ್ಲ, ಇದು ಬಸನಗೌಡ ಪಾಟೀಲ್ ಅಂತಕ್ಕಂಥದ್ದು ಅಂತಿತ್ತ ಗಂಡಲ್ಲ. ಗಂಡ ಅಂತಂದ್ರೆ ಎದೆಗೆ ಎದೆ ಕೊಟ್ಟು ಉತ್ತರ ಕೊಡುವಂತ ಒಬ್ಬನೇ ಒಬ್ಬ ನಾಯಕ, ಅದು ಬಸನಗೌಡ ಪಾಟೀಲ್ Yatnal ಅಂತಕ್ಕಂಥದ್ದು. ಬಂಧುಗಳೇ, ಆಲೋಚನೆಯನ್ನ ಮಾಡಿ ಮತ್ತೊಂದು. ಯಾಕಂದ್ರೆ ಇಂದು ನಾವೆಲ್ಲರೂ ಹೇಳ್ತೇವೆ ಬಸನಗೌಡ ಪಾಟೀಲು ಜಾತ್ಯತೀತ ನಾಯಕ. ಯಾಕಂದ್ರೆ ನಾ ಯಾವ ಒಬ್ಬ ನಾಯಕ ಕೇಳ್ತಾನೆ, ಯಾರು ಬಸನಗೌಡ್ರು? ಅರೇ ಬಸನಗೌಡ್ರು ಯಾರಂದ್ರೆ ಹಿಂದುತ್ವದ ಆರಾಧಕ ಬಸನಗೌಡ್ರು, ಜಾತ್ಯತೀತ ನಾಯಕ ಬಸನಗೌಡ್ರು. ಅಷ್ಟೇ ಅಲ್ಲ, ಮುಸ್ಲಿಮರಿಗೆ ಗೂಟ ಇಡುವಂತ ನಾಯಕ ಅದು ಬಸನಗೌಡ್ರು. ಅಂತ ನಾಯಕ ನಾವು ಕಳ್ಕೋಬೇಕಾ? ಬಂಧುಗಳೇ, ಉರಿಯುತ್ತೆ. ಯಾಕಂದ್ರೆ ಒಬ್ಬ ನಾಯಕನನ್ನು ಹೊರ ಹಾಕಿದ್ರಿ, ಬರೀ ಒಬ್ಬ ನಾಯಕನನ್ನಲ್ಲ, ಇಲ್ಲಿ ಉತ್ತರ ಕರ್ನಾಟಕದ ಎಷ್ಟೋ ಕೋಟ್ಯಾಂತರ ಕಾರ್ಯಕರ್ತರನ್ನ ನೀವು ಪಕ್ಷದಿಂದ ಹೊರ ಹಾಕುವಂತ ಬಂದಿದ್ದೀರಿ. ನೋವಾಗ್ತಾ ಇದೆ. ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಮಸ್ತೆ ಅಲ್ಲ, ಕಾರ್ಯಕರ್ತನ ಬಿಟ್ಟು ಏನು ಪಕ್ಷ ಭೇದವನ್ನು ಮರೆತು ಬಂದಿರತಕ್ಕಂಥ ಆ ಎಲ್ಲ ಕಾರ್ಯಕರ್ತರ ನೋವೇನಂದ್ರೆ ಬಸನಗೌಡರನ್ನ ಮತ್ತೊಮ್ಮೆ ನೀವು ತೆಗೆದುಕೊಳ್ಳ್ರಿ ಅಂತಕ್ಕಂಥದ್ದು. ಆತ್ಮೀಯರೇ, ಸರ್ಕಾರಗಳು ಆಲೋಚನೆ ಮಾಡಬೇಕು. ಈ ದೇಶದ ಪ್ರಧಾನಮಂತ್ರಿಗಳು ಕುಟುಂಬ ರಾಜಕಾರಣದ ವಿರುದ್ಧ ಮಾತಾಡ್ತೀರಿ, ನಾವು ನಿಮ್ಮ ವಿರೋಧಿಗಳಲ್ಲ.
ನಿಮ್ಮ ಅಭಿಮಾನಿಗಳು. ಆದರೆ ಈ ರಾಜ್ಯದಲ್ಲಿ ವಕ್ಫ್ ಬೋರ್ಡ್ಗೆ ತಲೆ ಎತ್ತಿ ಏನು ಒಂದು ವಿಷಯ ಎತ್ತಿತ್ತು ಅಂತದಕ್ಕೆ ನೇರ ಉತ್ತರ ಕೊಟ್ಟಿರ್ತಕ್ಕಂಥವನು ಅದು Basanagowda Patil Yatnal ಅಂತಕ್ಕಂಥ ನಾಯಕ. ಬಂಧುಗಳೇ, ಇದೆಲ್ಲದರ ನೇತೃತ್ವ ವಹಿಸಿರ್ತಕ್ಕಂಥ Yatnal ಅವ್ರಿಗೆ ನೀವು ಕೊಟ್ಟಿರ್ತಕ್ಕಂಥದ್ದು ಏನಂದ್ರೆ ಮನೆಯಿಂದ ಹೊರಗಾಕಿದ್ದು. ನೀವ್ ಹೇಳ್ತೀರಿ ಮನೆಯ ಮಗ ವಿರುದ್ಧ ಮಾತಾಡಿದ್ರೆ ಹೊರಗೆ ಹಾಕುವಂತ ಪರಿಸ್ಥಿತಿ ಬರಂತ ಹೇಳ್ತೀರಿ. ಅದೇ ಮನೆಯ ಮಗ ನಾಳೆ ನೀವು ಸತ್ರ ಬೆಂಕಿ ಇಡಕ ಅದೇ ಹಿರಿ ಮಗ ಬರ್ಬೇಕ್ರಿ. ಹಿರಿ ಮಗನ ಬಿಟ್ರೆ ಯಾವುದು ಇಲ್ಲ. ಅದನ್ನ ಆಲೋಚನೆ ಮಾಡಬೇಕು ಸರ್ಕಾರ, ಏನೋ ಹೈಕಮಾಂಡ್ ಅಂತ ನಾಯಕನನ್ನ ಹೊಳ್ಳಿ ತೆಗೆದುಕೊಳ್ಬೇಕು. ಅಷ್ಟೇ ಅಲ್ಲದೆ ಇಂದು ಪಂಚಮಸಾಲಿ ಸಮಾಜದ ಬಗ್ಗೆ ಒಬ್ಬ ಬಾಗಲಕೋಟೆಯ ಶಾಸಕ ಮಾತಾಡ್ತಾನೆ. ಅರೇ ಪುಣ್ಯಾತ್ಮ, ನಿನ್ನ ರಾಜಕಾರಣ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಯಾಕಂದ್ರೆ ಬಸನಗೌಡ ಪಾಟೀಲ್ರು ನಿನಗೆ ದಮ್ಮಿದ್ರೆ ಬಾ ಅಂತ ಹೇಳಿದಾಗ ಎಲ್ಲೆಗಿತ್ತು ನಿನ್ನ ಗಂಡಸ್ತನ? ಅದೇ ಪ್ರಶ್ನೆಯನ್ನು ನಾವು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ ಬಂಧುಗಳೇ, ಈ Basanagowda Patil Yatnal ಅವರಿಗೆ ನೀವೆಲ್ಲಿವರೆಗೆ ಹೊರಗೆ ಹಾಕ್ತಿರೋ ಅಲ್ಲಿವರೆಗೆ ಕೋಟ್ಯಾಂತರ ಅಭಿಮಾನಿಗಳು ನೀವು ಅವರಿಗೆ ಬೆನ್ನಿಂದಿರ್ತಾರೆ, ಅವರ ನೋವುಗಳಿಗೆ ಬೆನ್ನೆಲುಬಾಗಿರ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವರ ನೋವಿಗೆ ನಾವೆಲ್ಲ ಸ್ಪಂದಿಸೋಣ ಬಂಧುಗಳೇ. ಕೇವಲ ಒಂದು ದಿನದ ಪ್ರತಿಭಟನೆ ಅವರಿಗೆ ಸಾಂಕೇತಿಕವಾಗಿ ಮುಟ್ಟಬಾರದು. ಯಾಕಂದ್ರೆ ಪ್ರತಿ ಪ್ರತಿ ಜಿಲ್ಲೆಗಳಿಂದ ಮುಟ್ಟಬೇಕು. ಅಷ್ಟೇ ಅಲ್ಲ, ಒಬ್ಬ ಮಹಾನುಭಾವ ಇನ್ನೊಬ್ಬ ಹೇಳ್ತಾನೆ, Yatnal ರು ಅವರು ಈಗೀಗ ಬಂದವರು ಅಂತ. ಪುಣ್ಯಾತ್ಮರೇ, ನೀವ್ ಯಾವಾಗ ಬಂದಿರಿ ಅಂತಕ್ಕಂಥದ್ದು ಗೊತ್ತಿಲ್ಲ. ನೀವು ಶಾಸಕ ಆಗ್ಬೇಕು ಅಂತ ಹೇಳಿ ಬೇರೆಯವ್ರ ಮೇಲೆ ಟೋಪಿ ಹಾಕಿ ಬಂದವರು. ಅಷ್ಟೇ ಅಲ್ಲ ಬಂಧುಗಳೇ, ಇನ್ನೊಂದು ಬಹಳ ನೋವಾಗುತ್ತೆ. ಇಲ್ಲೇ ಗಾಂಡು ನನ್ನ ಮಕ್ಕಳ, ಭಾರತೀಯ ಜನತಾ ಪಕ್ಷವನ್ನು ಮಾತ್ರ Yatnal ಬಿಟ್ಟಾನು, ಹಿಂದುತ್ವ ಬಿಟ್ಟಿಲ್ಲ. Bijapur ದ ಕೆಲವು ಹಲ್ಕ ನನ್ನ ಮಕ್ಕಳು ಹೇಳ್ತಾ ಇದ್ದಾರೆ ಏನಂತ, ಮೈ ತುಮೆ ಹಮಾರ M L A Bijapur M L Muslim Muslim. ಲೇ ಮಕ್ಕಳೇ, ಎಲ್ಲಿವರೆಗೆ ಬಂದಿದೆ ನೋಡಿ ಬಂಧುಗಳೇ ಕಾರ್ಯಕರ್ತರೆ, ಅದಕ್ಕೆ ಆಲೋಚನೆ ಮಾಡಂತ ಹೇಳ್ತೀನಿ. ನಿಮ್ಮ ಕೈ ಮುಗಿದು ಯಾವುದೇ ಪಕ್ಷವನ್ನು ಬರ್ತೀರಿ. ಯಾಕಂದ್ರೆ ಒಂದು ವೇಳೆ ಮುಂದಿನ ದಿನಮಾನಗಳಲ್ಲಿ ನಾವು Bijapur ಕ್ಕೆ ಕಾಲಿಡದೆ ಇರ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗುವಂತ ಪರಿಸ್ಥಿತಿ ಬರ್ಬೋದು. ಅದಕ್ಕಾಗಿ ನಾವು ಇಲ್ಲಿ ಎಲ್ಲರೂ ಆಲೋಚನೆ ಮಾಡಬೇಕು. ಅಂತ ನಾಯಕನನ್ನು ಉಳಿಸಿಕೊಳ್ಳೋಣ, ಅಂತ ನಾಯಕನನ್ನ ಮತ್ತೆ ಮರು ಬಿಜೆಪಿ ಏನು ಅವರನ್ನ ಮರುಪರಿಶೀಲಿಸಿ ಅವರನ್ನ ಆಹ್ವಾನ ಮಾಡಿಕೊಳ್ಳುವಂತ ಕಾರ್ಯವನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಬಾಂಧವರು, ಪಕ್ಷಭೇದವನ್ನು ಮರೆತು ಬಂದಿರತಕ್ಕಂಥ ಬಾಂಧವರು, ಅಷ್ಟೇ ಅಲ್ಲ ಯುವಕ ಮಿತ್ರರು, ತಾಯಂದಿರು, ಅಷ್ಟೇ ಅಲ್ಲದೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ಕೆ ಈ ಒಂದು ಪ್ರತಿಭಟನೆ ನಡೆಯಲೇಬೇಕು ಅಂತಕ್ಕಂಥ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಬಬಲೇಶ್ವರ ಪಟ್ಟಣ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥ ಬಂಧುಗಳಿಗೆ ಮತ್ತೊಮ್ಮೆ ಬಬಲೇಶ್ವರ ಪಟ್ಟಣದವರ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ವಂದನೆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್. ದಯವಿಟ್ಟು.